ಕಬಾಬ್ ಚೆನ್ನಾಗಿದೆ, ಚೆನ್ನಾಗಿ ತಿನ್ನೋ. ಇನ್ನೊಂದು ಎರಡು ಇದ್ದಾವೆ, ತಿರ್ಗಿ ಯಾರಾದರೂ ತಿಂದು ನೋಡಿ ಮುಗಿಸ್ಬಿಡ್ತಾರೆ. ಚೆನ್ನಾಗಿ ತಿಂದಾಕ್ಬಿಡ್ಬೇಕು ನಾನು. ಹ್ಞೂ ಹ್ಞೂ ಈ ಥರ ಊಟ ಸಿಕ್ಕಿಬಿಟ್ರೆ ದಿನ ಚೆನ್ನಾಗಿ ಬ್ಯಾಟಿಂಗ್ ಮಾಡಿಬಿಡ್ತೀನಿ ನಾನು. ಚೆನ್ನಾಗಿ ತಿಂತೀನಿ ಚಿಕನ್ ಮಟನ್. ಇವತ್ತು ಎಷ್ಟು ಚೆನ್ನಾಗೈತೆ ಕಬಾಬ್ ಊಟ.
ದನಿನಂತಂದು ಅಡಿಗೆ ಯಾವಾಗಲೂ ತಿಂತಿರ್ತಾನಲ್ಲ ಕಾಕ ಕರಿಯ. ಈಗಿನ ಒಂದು ಎರಡು ತಟ್ಟೆ ಬಿರಿಯಾನಿ ತಿಂದು ಕಬಾಬ್ ತಿಂದವನೇ ತಿರ್ಗೋಸ್ ಕಬಾಬ್ ಹಾಕ್ಯಂಡು ಕುಕ್ಕಣವಲ್ಲ ಇವನು ಯಾವ ನೀವು ದರಿದ್ರನಂತಾನು. ಅಯ್ಯೋ ದೇವ್ರ, ಇವಕ್ಕೆ ಯಾಕೆ ಬುದ್ಧಿ ಇಲ್ಲಿ? ಥ, ನಾಳೆ ದುಡ್ಡೆಲ್ಲ ಕಳ್ಕೊಂಡು ಎಷ್ಟು ಸತಿ ಎಲ್ಲ ನಾವು ಮೋಸ ಹೋಗ್ಯವ್ರೆ, ಇನ್ನ ಬುದ್ಧಿ ಬಂದಿಲ್ವಲ್ಲ ಇವಕ್ಕೆ. ನನ್ನ ಮಗಳಿಗೂ ನಮ್ಮ ಮಗಳು ಯಾವ ಬುದ್ಧಿ ಬರುತ್ತೋ ಏನೋ. ಹ್ಞೂ, ನಾನು ಹಿಂಗೆ ಇಕ್ಕೊಂಡಿದ್ರೆ ಅಷ್ಟೇ ನನ್ನ ಸರಿಯಾಗಿ ಖಾಲಿ ಮಾಡ್ತಾರೆ. ಹ್ಞೂ, ಇವ್ರನ್ನ ಈ ಮನೆಯಿಂದ ಹಸಿ ಕಳಿಸಿ ಹೋಗಿ ಮಾಡ್ಕೊಂಡು ಉಂಡ್ರಮ್ಮ ಎಲ್ಲ ಅನ್ಬೇಕು, ಹಂಗಾರೆ ಜವಾಬ್ದಾರಿ ಬರುತ್ತೆ. ಹ್ಞೂ, ನನ್ಗೆ ಅಲ್ಲಿ ನೋಡಿ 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 ಸಾಕಾಗೈತಿ ಇವ್ರನ್ನ. ಅಲ್ಲ ಇವ್ನಿಗೆ ಯಾವ ಇವ್ನು ಯಾವಂತಿಕ ತಿಳಿದಿಲ್ಲ, ಮಕ ತಿಳಿದಿಲ್ಲ, ಇನ್ಯಾನ್ಗ ಹಂಗೆ ದಿನಾನು ನೆನ್ನೆಸ್ ನೋಡಿದ್ರೆ ಕೋಳಿ ಸಾರು ಹಂಗೇನೆ ಒಂದು ಐದಾರು ಮುದ್ದೆ ಉಂಡ. ಹ್ಞೂ, ಇವನೇ ನಿಂತಾನಾಗೇನು ದೇವ್ ತಿಂದಂಗೆ ತಿಂತಾನೆ. ಹ್ಞೂ ತೈ, ಹಿಂಗಾದ್ರೆ ಆಗಲ್ಲ, ಇವ್ರನ್ನ ಫಸ್ಟ್ ಮನೆಯಿಂದ ಹಸಿ ಕಳಿಸ್ಬೇಕು. ಅವನು ತಿಂತಾನೆ ತಿಂತಾನೆ ಅಂದ್ರೆ ಏನು ಅದಕ್ಕೆ ನಾಳೆ ತಿಂಬರಿ ತಿಂದ್ಕೊಂಡು ಮನೆಯ ಕುಕ್ಕರಿಶ್ರಮಕ್ಕೆ ನೋಡ್ತಾ ಇದ್ದಾನೆ, ತಿಂತಾ ಇದ್ದಾನೆ. ದುಡ್ಡು ನೋಡ್ಬಿಟ್ನಲ್ಲ ಅದಕ್ಕೆ ಇವನು ಮೋಸ್ಕಾರನೇ, ನನಗೆ ಯಾಕೆ ಅನುಮಾನ ಗೊತ್ತೈತಿ. ಹ್ಞೂ, ಇವಳಿಗೆ ಹೇಳ್ತೀನಿ, ಪಾರು ಬ್ಯಾಡ ಕಣಮ್ಮ, ಇವನು ಯಾರು ಸುಮ್ಮನೆ ಕಳಿಸ್ಬಿಡು ಅಂತೇಳಿ. ಬರೀ ತಿಂಬಾಕಿ ಸೇರ್ಕೊಂಡವನಲ್ಲ ಇವನು ಯಾವನವನು, ಹಂಗೈದೀವಿ ಹಿಂಗೈದೀವಿ ಅಂತ ಬಿಡ್ತಾನೆ ಸುಮ್ಮನೆ ಬಿಲ್ಡೇನ. ಏನು ಸುಳ್ಳು ನಿಜವ ಒಂದು ಗೊತ್ತಿಲ್ಲ, ಕರ್ಕೊಂಡು ಹೋಗಂದ್ರೆ ಕರ್ಕೊಂಡು ಹೋಗಲ್ಲ. ಹ್ಞೂ, ಇವನು ಯಾಕೆ ಒಳ್ಳೆನಲ್ಲ, ನನಗೆ ಅನುಮಾನ ಗೊತ್ತೈತಿ, ನಾನು ಹೇಳ್ತೀನಿ. ಹ್ಞೂ ತೈ, ನಾನು ಕೂಲಿ ಹೋಗಿದ್ದೆಲ್ಲ ಇವ್ರಿಗೆ ತಂದು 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 ಕೊಟ್ಟರೆ ಕಂಡರ್ದು ಬೇಷ್ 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 ಎಳಿತಾರೆ. ಹ್ಞೂ, ತಿಂತಾನೆ ತಿಂಬದ್ ನೋಡಂಗೆ ಕಾಪಾಲಾಡ್ ತಿಂದಂಗೆ ಆಗ್ತೈತಿ ಅವಾಗಿಂದ. ಅಯ್ಯೋ ದೇವ್ರೇನು ದೇವ್ಗೆ ಒಯ್ದ ಹೊಟ್ಟೆಗೆ ಅಂಬನೆ ಯಾಕೆ ಇದಾವೆ ಅಂತ. ಹ್ಞೂ ಹೋಗತ್ತೆ. ಹಿಂಗಾದ್ರೆ ನಾನು ನಿಮ್ಮ ಮನೆಯಿಂದ ಹಸಿ ಕಳಿಸ್ತೀನಿ. ತಾಯಿ ಮಗಳಿಬ್ರು ಜವಾಬ್ದಾರಿ ಎಂಬುದು ಬೋನಲ್ಲ ಇವ್ರಿಗೆ. ಮನೆ ಐತಲ್ಲ ಅಕ್ಕಿ, ಏ ನಾನು ಒಬ್ಳಿದ್ರೆ ನಾನು ಕೂಲಿ ಮಾಡಿದ್ರೆ ಮಸ್ತ್ ಆಗುತ್ತೆ ನನಗೆ. ಇವಾಗ ದುಡ್ದಿರೋದೆಲ್ಲ ಕೊಟ್ರು ಎಲ್ಲ ಬರೀ ಹಿಂಗೆ ಅಧ್ವಾನ ಮಾಡಿಕ್ತಾರೆ ಕಂಡರಿ ಬೇಸ್ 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 ಬೇಸ್. ಹ್ಞೂ, ಇವನು ಯಾವನ ದೇವ್ ತಿಂದಂಗೆ ತಿಂತಾನೆ.
ಪಾರ್ವಾ ಪಾರ್ವಾ ಪಾರ್ವಾ.
ಯಾಕಜ್ಜಿ ಹಂಗೆ ನೋಡ್ತಾ ನಿಂತ್ಕೊಂಡಿದ್ಯಾ? ಅವ್ನು ತಿಂಬಾದ?
ಓ, ನಿಮ್ಮ ಅಜ್ಜಿ ನೋಡ್ತಾ ಇದ್ದಾರಾ? ಅಜ್ಜಿ, ನನಗೆ ಹೊಟ್ಟೆ ನೋಯ್ತಾ ಐತೆ, ಅದ್ಯಾಕೆ ಹಂಗೆ ನೋಡ್ತೀರಾ? ನಿಮ್ಮ ಅಜ್ಜಿ ನೋಡೇ ಅನಿಸುತ್ತೆ ನನಗೆ ತುಂಬ ಹೊಟ್ಟೆ ನೋವು ಬರುತ್ತೆ ಪಾರು. ನಿಮ್ಮ ಅಜ್ಜಿ ನೋಡಿ ಯಾವಾಗಲೂ ಏನನ್ನ ತಿಂತಿದ್ರೆ ನನಗೇ ನೋಡ್ತಿರ್ತಾರೆ. ಯಾಕೆ ಅಜ್ಜಿ ಏನೂ ತಿನ್ನಬಾರ್ದಾ? ಯಾಕೆ ನನ್ನೇ ನೋಡ್ತಾ ಇರ್ತೀರಾ ನೀವು? ಯಾವಾಗಲೂ ತಿನ್ನೋದೇ ನೋಡ್ತಾ ಇರ್ತೀರಾ? ಯಾಕೆ ನಿಮಗೆ ಬೇಕಾ? ತಗೊಳ್ಳಿ ತಿನ್ನಿ. ತಿನ್ನೋದೇ ನೋಡ್ತಾ ಇರ್ತಾರೆ ಇವ್ರು ಯಾಕನೋ.
ಅಜ್ಜಿ ಹೋಗಜ್ಜಿ, ಅದು ಯಾಕೆ ಹಂಗೆ ನೋಡ್ತೀಯ? ಇನ್ನ ಮಾಡಿ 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 ಇಕ್ರೆ ತಿಂತಾನೆ. ಹ್ಞೂ, ಮನೆಯ ಕುಕ್ಕೊಂಡು ಅಲ್ಲ ಇವತ್ತು ಬಿರಿಯಾನಿ ಕಬಾಬು ಮಾಡಿಕ್ಕಿದ್ರ ಅವ್ನಿಗೇನು ಹೊಟ್ಟೆಗೆ ದೇವ್ಗೆ ಸೇರ್ಕೊಂಡವೆ ಏನೇ, ಹೆಂಗೆ ಹಂಗೇನೆ ಆವಾಗಿಂದ ತಿಂತಾ ಇದ್ದಾನೆ ಕಪಾಲಾಡ್ ತಿಂದಂಗೆ. ನಿನಗೆ ಇನ್ನೂ ಬುದ್ಧಿ ಬಂದಿಲ್ಲ ಅಮ್ಮಣಿ. ಹ್ಞೂ, ನಾನು ಇವತ್ತು ಬುದ್ಧಿ ಬರುತ್ತೆ ನಾಳೆಗೆ ಬುದ್ಧಿ ಬರುತ್ತೆ ಅಂತ ಹೇಳಿ ನೋಡ್ತಾ ಇದ್ದೀನಿ. ನೋಡಿ ನೋಡಿ ಸಾಕಾಗೈತೆ. ಇಂಥ ಮಾಡ್ಕೊಂಡಿದ್ರೆ ನೀವು ಉದ್ಧಾರ ಆಗಲ್ಲ. ಹ್ಞೂ.
ಸುಮ್ಮನೆ ಹೋಗತ್ತ, ನಿಂದೊಂದತ್ತ. ಹ್ಞೂ ನಮ್ಮ ನಮಗೆ ಟೆನ್ಷನ್. ಹ್ಞೂ ಎಂತೆಂತಾಗ ಒಳ್ಳೇದಾಗುತ್ತೆ, ನಮ್ಗೆ ಯಾಕಪ್ಪ ಒಳ್ಳೇದಾಗಲ್ಲ ಅಂತ ನಮ್ಗೆ ಹಂಗೆ ಹಿಂಗೆ ಕುದೀತೈತೆ. ಕಂಡರಿ ಬೇಸ್ ಬೇಸ್ ಇಕ್ಕಿರ ಅಷ್ಟೇನೆ. ಹ್ಞೂ ಅವನೇ ಎತ್ಲಾನು ಏನು ಎತ್ತ ಅಂತೇಳಿ ತಿಳ್ಕೊಂಬದಲೆ ಬೇಸ್ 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 ಬೇಸಿ ಕೋಳಿ ಮಟನ್ನು ಮೀನು ಐದು ಕೆ ಜಿ ಮಟನ್ನು ಹದಿನೈದು ಮೀನು ತಿಂಬೋದು, ಏನು ಐದೈದು ಕೆ ಜಿ ಗಟ್ಟಲೆ ಹಂಗೆ ತಿಂತಾನಲ್ಲಿ, ಐದು ಆರು ಮಧ್ಯೆ ಉಣ್ತಾನೆ ಏನು ಅಂತ ಹೊಟ್ಟೆಗೆ ಆತ ಇದ್ದಾವೆ ಅಂತ ಹಿಂಗೆ ಬೇಸ್ ಬೇಸ್ ಇಕ್ಕಿ ಹಾಳಾಗಿ ಹೋಗ್ತೀರ ಕಂಡರ್ಗೆ. ಹ್ಞೂ ಅಷ್ಟೇನೆ ಒಂದಿಟ್ಟು ಬುದ್ಧಿ ಇರ್ಬೇಕು ತಲೆಯಾಗೆ. ನಾವು ದುಡ್ಡು ಕೂಲಿ ಮಾಡಿರೋದೆಲ್ಲ ಕೊಡ್ತೀನಿ. ಹ್ಞೂ ಬಿಡತ್ತ ಹೋದ್ರು ಹೋಗ್ಲಿ ಅಂತ ಹೇಳಿ. ಹಿಂಗಾದ್ರೆ ಆಗಲ್ಲಮ್ಮ. ಹ್ಞೂ ಹಿಂಗಾದ್ರೆ ಆಗಲ್ಲ. ನೀವು ನಿಮ್ಮ ಪಾಡಿಗೆ ನೀವು ಎಲ್ಲನ ಬೇರೆ ಮನೆ ಮಾಡ್ಕೊಂಡು ಇದ್ದು ಬಿಡ್ರಿ. ಹ್ಞೂ ಅಷ್ಟೇನೆ ನಾನು ಇರೋದು ಹೇಳ್ತೀನಿ. ಯಾಕೆ ಹಂಗಾಡ್ತೀಯ? ಅವಳು ಸಿಟ್ಟು ಮಾಡ್ಕೊಂಡವಳೆ, ಅವರು ಎಲ್ಲನ ಪಾಯ ಪೂಜೆ ಮಾಡಿರಂತೆ, ಅದಕ್ಕೆ ನೋಡಿ ಪಾಯ ಪೂಜೆ ಮಾಡಿರು ಎಂತೆಂತರ್ಗ ಒಳ್ಳೇದಾಗುತ್ತೆ, ನಮ್ಗೆ ಯಾಕಪ್ಪ ಹಿಂಗಾಯ್ತು ಅಂತೇಳಿ ಅವಳು ಸಿಟ್ಟು ಮಾಡ್ಕೊಂಡವಳೆ. ಸುಮ್ಕಿರಿ ಅಮ್ಮ, ನೀನು ಅದು ಯಾಕೆ ಹಂಗಾಡ್ತೀಯ? ನಾವು ನೋಡ್ಕೊಂಬರ್ಬಿಟ್ರೆ ನೀನು ಯಾರು ಇಲ್ಲ, ನೀನು ಹಂಗೆ ತಿಳ್ಕೊಂಡಿದೀಯ. ನಿನ್ನ ಕೂಲಿ ಮಾಡೋದು ಕೊಟ್ಟು ಒಳ್ಳೊಳ್ಳೇದು ಉಣ್ಕೊಂಡು ಸುಮ್ಮನೆ ಚೆನ್ನಾಗಿರೋದು ಕಲಿ ಅಷ್ಟೇನೆ. ಹ್ಞೂ ಅದು ಇದು ಅಂತ ಹೇಳಿ ನಿಂಗೆ ಗಾಂಚಲಿ ಮಾಡಿರಿ ಹಿಂಗೆ ಹೋಗೋದೆ. ವಯಸ್ಸೋದ ಮೇಲೆ ದೌಲತ್ತೆಲ್ಲ ಬಿಟ್ಟು ಬಿಡ್ಬೇಕು ನೀನು. ದೌಲತ್ತೆಲ್ಲ ಬಿಟ್ಟು ಸುಮ್ಮನೆ ಉಂಬದು ಉಂಡು ಸುಮ್ಮನೆಲ್ಲ ಒಂದು ಕಡೆ ಕುಕ್ಕಂಬದು ನೋಡ್ಬೇಕು ನೀನು. ಹಿಂಗೆ ಆದ್ರೆ ಹಾಳಾಗಿ ಹೋಗ್ತೀರಿ ಹೋಗ್ರಿ ನೀವು. ಹಾಂ ಕಂಡರಿ ಬೇಸ್ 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 ಇಕ್ರಿ. ಹಾಂ ಅಲ್ಲ ಕಪರಾಡ್ತೀನಿ ನಂಗೆ ತಿಂತಾನೆ ಅಂತ ಏನು ಸುಮ್ಮ ಬೇಸ್ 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 ಎಳಿತೀರಲ್ಲಿ. ಹ್ಞೂ ನಾನು ನೋಡತಕ್ಕ ನೋಡ್ತೀನಿ. ಹ್ಞೂ ಅಷ್ಟೇನೆ, ಬೇರೆ ಮನೆ ಮಾಡ್ಕೊಂಡಿರ್ತಾ ಇರಿ. ಹಿಂಗಾದ್ರೆ ನಾನು ಸುಮ್ಕಿರಲ್ಲ ಅಷ್ಟೇನೆ. ಹ್ಞೂ ಬೇರೆ ಮನೆ ಮಾಡ್ಕೊಂಡಿರ್ರಿ, ಗೊತ್ತಾಗುತ್ತೆ ನಿಮ್ಗೆ. ನಮ್ಮ ಮನೆಗೆ ಇಕ್ಕೊಂಡು ನಾವು ಇವತ್ತೇ ಒಟ್ಟು ಕಷ್ಟ ಸುಖ ನೋಡಿರಿ ನೀವೆಲ್ಲದೆಲ್ಲ ತಕ್ಕ ನಮ್ಮನ್ನ ಹಿಂಗೆ ಎನಿಸ್ಕೊಂಬತ್ತೀರ. ನಾವು ಯೋಟಂತ ನೋಡೋಣ ನಾವು ವಯಸ್ಸೋದ್ ಕಾಲ್ದಾಗೆ ತೈ. ಹ್ಞೂ ನಾ ಬಿಡು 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 ಅಂತ ಯೋಟ್ ಅನುಸರಿಸಿದೀವಿ.
ಥೋ, ಇದು ಯಾಕಂಗೆ ಆಡುತ್ತೆ ಈ ಅಜ್ಜಿ? ಹೇಳ್ ಪಾರು ನಿಮ್ಮ ಅಜ್ಜಿಗೆ.
ಅದು ಹಂಗೆ ಸ್ವಲ್ಪ ಹ್ಞೂ ಸುಮ್ಕೆ ತಲೆ ಕೆಡಿಸ್ಕೊಂಬಂಡು ನೀನು ತಿನ್ನು ಮಹಿ, ತಿನ್ನು ನೀನು.
ಸ್ವಲ್ಪ ಹೊಟ್ಟೆ ನೋಯ್ತೈತೆ. ಹ್ಞೂ ನೋಡ್ತಾ ಇರ್ತಾರಲ್ಲ, ಹೊಟ್ಟೆ ನೋಯ್ತೈತೆ.
ಹಂಗೆ ತಿಂದ್ರೆ ಕಕ್ಕ ಕರಿಯ ಒಟ್ನೊಯ್ದಂಗೆ ಏನಾಗುತ್ತೆ? ಹ್ಞೂ ಕಿತ್ಕೋಬೇಕು ಲಳ್ಳಮ್ಮಂಗೆ ಹಂಗಾರ ಗೊತ್ತಾಗುತ್ತೆ. ನನ್ನ ಮಕ್ಳ ನಿಮಗೂ ಬುದ್ಧಿ ಇಲ್ತಾಗ ಹತ್ತು ಲಕ್ಷ ದುಡ್ಡನ್ನು ಕಳ್ಕೊಂಡ್ರೆ ಅವ್ರು ಕೊಟ್ಟಿರೋದು ಐದು ಲಕ್ಷ ಇಟ್ಕೊಂಡವ್ರೆ, ಇದನ್ನೇ ಮಜಾ ಮಾಡ್ಕೊಂಡು ಕುಕ್ಕಾಳ್ರಿ. ಹ್ಞೂ ತೆಗಿ ನೀವು ಉದ್ಧಾರ ಆದಂಗೆ ಕಣ್ರಿ. ನಾನು ಬಿಡು ಮಾತಾಡಬಾರ್ದು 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 ಅಂತ ಯೋಟ್ ಅನುಸರಿಸಿದೀನಿ. ಹ್ಞೂ ದಿನ ದಿನಕ್ಕೂ ಜಾಸ್ತಿ ಮಾಡ್ತೀರ ಹೊರ್ತು ನೀವು ಏನು ಬದಲಾಗಂಗೆ ಇಲ್ಲ. ಎಲ್ಲ ಕಳ್ಕೊಂಡ್ರೆ ಇನ್ನೂ ಬುದ್ಧಿಲ್ಲ. ಆ ಕೂಲಿ ಹೋಗಿ ತೊತ್ತೀವಿ. ಹ್ಞೂ ದುಡ್ಡು ಎಲ್ಲ ಹಾಳು ಮಾಡ್ರಿ. ಹಿಂಗೆ ಕಂಡರಿ ದಿನ ಏನು ಚಂದಮ್ಮ, ಏನೋ ವಾರಕ್ಕೊಂದು ಪ ಇವಾಗ ಮೊದಲು ಒಂದು ತಿಂಗ್ಳಿಗೆ ಒಂದು ಪಟ್ಟು ಮಾಡಾರ, ಏನೋ ಇವಾಗ ಒಂದು ವಾರ ಹದಿನೈದು ದಿವ್ಸಕ್ಕೆ ಯಾವಾಗನ ತಂದು ತಿಂತಾರೆ. ದಿನ ಹದಿನೈನೇ ಒಂದು ಆಗುತ್ತ ಮಾಡ್ಕೊಂಡು ತೆಗಿ. ಹ್ಞೂ ಗೊಜ್ಜು ಮುದ್ದೆ ಉಂಡ್ರು ದಿನ ತಿನ್ನಬಾರ್ದಿನ ಚಿಕನು ಮಟನು ಒಳ್ಳೇದಲ್ಲ. ಏನೋ ಅದನ್ನ ಬೇಸ್ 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 ಇಕ್ತಾರೆ ಇವನಿಗೆ. ನನ್ನ ಮಕ ನೋಡಿಲ್ ತಿಕಲ್ ನೋಡಿಲ್ಲ ಇವ್ನು ಎತ್ಲಾನ ಏನು. ಹಂಗಾದ್ರೆ ನಾನೇ ನಿಮ್ಮ ಮನ್ಯಾಗೆ ಇಕ್ಕೆಮಲ್ ಹಸಿ ಕಳಿಸ್ತೀನಿ. ಹ್ಞೂ ಹಿಂಗಾದ್ರೆ ಈ ಅಜ್ಜಿ ಅದು ಯಾಕೆ ಹಂಗೆ ಆಡುತ್ತಮ್ಮ? ಅದು ಯಾಕೆ ಹಂಗೆ ಆಡುತ್ತ ಬಿಡತ್ತ, ಅದ್ರದ್ದು ಏನು ಲೆಕ್ಕ ವಯಸ್ಸೋದವ ಹಂಗೆ ಆಡೋದು. ನಮ್ಮ ಪಾಯ ಪೂಜೆ ಮಾಡಿದ್ರಂತೆ ಅಲ್ಲೆಲ್ಲ ಬೈ ಕೆಮರಂತೆ, ಅವಳಿದ್ದಿದ್ಕೆ ಕೆಲಸ ಇಂತ್ಕೋಗೋದು ಅಂತ ನಾನೇನು ಮಾಡಿದ್ದಮ್ಮ ಅಂಥದ್ದು ಅಲ್ಲೆಲ್ಲ ಬೈ ಕೆಮರಂತೆ. ಹ್ಞೂ ನನ್ನ ಅಯ್ಯೋ ಅವಳು ಇರೋದ್ಕೇನೆ ಯಾವ ಕೆಲಸನೂ ಆಗಲಿಲ್ಲ ಇವತ್ತು. ಅವಳು ಬಂದು ಕವಿ ಕವನದಿಂದ ಮನೆ ಕಟ್ತಾ ಇದ್ದಾರೆ, ಕವನ ಬಂದಿರೋ ಕಾಲು ಗುಣ ಸೆನಕೈತೆ ಕಾಲು ಗುಣ ಸೆನಕೈತೆ ಅಂಬರಂತೆ. ಹಾಂ ಅವಳು ಕಾಲು ಗುಣ ಸೆನಕೈತೆ ಅಂತ ನಾನೇ ಇದ್ದಿದ್ದಕ್ಕೆ ಆಗ್ಲಿಲ್ವಂತೆ ಈ ಸೋರ್ಸ.
ಬೇಡ, ಹೆಂಗನ ಮಾತಾಡ್ಕೊಂಬ್ಲೇಳು ಏನು? ಹ್ಞೂ ಸಾ ತಲೆ ಕೆಡಿಸ್ಕೊಂಬಕ್ ಹೋಗ್ಬಾರ್ದು ಅಮ್ಮಣಿ, ಹೆಂಗನ ಮಾತಾಡ್ಕೊಂಬ್ಲೇಳು ನೀನು. ಹ್ಞೂ ಅಪ್ಪಾಯ ಹಾಕಿದ್ರೆ ಅವ್ರಿಗಾಗುತ್ತೆ, ಅದಿನ್ನು ಕೊಟ್ಟಿರಲ್ವೇ ಗೊತ್ತಾಗತ್ತೆ. ಅಡಿ ಬೇಸ್ಮಟ್ಟೆ ಎಲ್ಲರೂ ಮಾಡ್ತಾರೆ. ಹ್ಞೂ ಬೇಸ್ಮಟ್ಟೆ ಏನು ಹಂಗೆ ಬೇಕಾದ್ರೂ ಮಾಡಿಬಿಡ್ತಾರೆ. ನೀನು ಕಟ್ಟಿ ತೋರಿಸ್ಬೇಕು, ಕಟ್ಟಬೇಕು. ಹ್ಞೂ ಅವನಿಗೆ ಪಾತಗಂದು ಕೊಟ್ಟಿರೋದು, ಅವನಿಗೆ ಅಪ್ಪ ಸೇರಿ ಅಂತೆಲ್ಲಾನ ಪಾತಗೆ ಎಲ್ಲ ಕಟ್ಟಿದ್ಮೇಲೆ ಗೊತ್ತಾಗುತ್ತೆ. ಹ್ಞೂ ನಾನು ಕೇಳ್ಕೆ ಬರಕ್ಕೆ ಹೋಗಿದ್ದೆ ಹಂಗಂದ. ಹ್ಞೂ ಎಲ್ಲನ ಚಿದ್ರ ಲೆಕ್ಕ ವಾಪಸ್ ಒಟ್ಟಾಗತ್ತಾ, ಒಂದು ಐವತ್ತು ಲಕ್ಷಕ್ಕೆ ಮುಟ್ಟುತ್ತೆ ಅಂತ ಹೇಳ್ಯಾರ. ಐವತ್ತು ಲಕ್ಷ ಎಲ್ಲ ಐತಿ. ಅಯ್ಯೋ ಇದಾವಲ್ಲೆಲ್ಲ ಹೊಲ ಐತಂತಲ್ಲ. ಹ್ಞೂ ಹಾಂ ಐತೋ ಇಲ್ವೋ ಯಾರು ಕಂಡವ್ರಿ. ಹ್ಞೂ ಅರವತ್ತು ಲಕ್ಷ ಆಗುತ್ತೆ, ಐವತ್ತು ಲಕ್ಷ ಅಂಬೋದೇನು ಅರವತ್ತು ಲಕ್ಷ ಆಗುತ್ತೆ ಅವೆರಡು ಮನೆ ಕಟ್ಟೋದಕ್ಕೆ ನೀನು. ಹ್ಞೂ ನಾ ಆಗುತ್ತಾ ಹೆಂಗ? ಹ್ಞೂ ನೋಡಿ ಮಂತಾಡಿ. ಹ್ಞೂ ಇವಾಗಿನ್ನ ಬೇಸ್ಮಟ್ಟಿನ ಪಾಯ ಪೂಜೆ ಮಾಡಿರೋದು ಹೇಳು, ಅವೇ ನಿನ್ನ ಮನೆ ಕಟ್ಟಿಲ್ಲ ಕಟ್ಟಿದ ಮೇಲೆ ಗೊತ್ತಾಗುತ್ತೆ ಹೇಳು. ನನಗೆ ಹಂಗೆ ನೋಡಿದ್ರು ಎಷ್ಟು ಹೊಟ್ಟೆ ಉರಿತೈತೆ ಅಂದ್ರೆ ನಿಜವಾಗ್ಲೂ ಆ ಲೌಡೆಯವ್ರು ಹಂಗೆ ಮಾತಾಡೋರಂತಲ್ಲಿ ನನಗೆ ಅದಕ್ಕೆ ಬೇಜಾರಾಗೋದು. ಹ್ಞೂ ಲೌಡೆಯವ್ರಿಗೇನು ಮಾಡೋಕ್ಕೆ ಕೆಲಸ ಇಲ್ವೇನಪ್ಪ ಅನ್ಸೋದು. ಹ್ಞೂ ಮತ್ತೆ ಹ್ಞೂ ಮಾತಾಡೋರಂತ ಅಲ್ಲಿ. ಹ್ಞೂ ಇವಳಿರೋದಕ್ಕೆ ಆಗ್ತಿರ್ಲಿಲ್ಲ, ಇವಳಿರೋದಕ್ಕೆ ಆಗ್ತಿರ್ಲಿಲ್ಲ ಅಂತ. ಹಾಂ ಬಿಡು, ಇವಾಗನ ಕಟ್ಕೊಂತಾರಲ್ಲ, ಯಾವ ಬಿಲ್ಡಿಂಗ್ ಕಟ್ತಾರೆ ನೋಡೋಣ, ಅದನ್ನ ಹೆಂಗಿರ್ತಾರೆ ನೋಡೋಣ, ಅದು ಹೆಂಗೆ ಕಟ್ತಾರೆ ನೋಡೋಣ. ಹ್ಞೂ ಕಣಮ್ಮ, ಒಂದು ನಿಂಬೆಹಣ್ಣು ಯಾವ್ದಾನ ಒಂದು ಮಂತ್ರ ಮಾಡಿಸ್ಕೊಂಬಂದು ಇಕ್ಬೇಕು. ಹಾಂ ಕೆಲ್ಸಗಳು ಯಾವ ಆಗಬಾರ್ದು, ಎಲ್ಲ ಹಿಂದಕ್ಕೆ ಹೋಗ್ಬೇಕು, ಹಂಗೆ ಮಾಡಿ ಸಿಕ್ಬೇಕು ಕಣಮ್ಮ. ಹ್ಞೂ ಹಂಗೆ ಒಂದು ನಿಂಬೆಹಣ್ಣು ಒಂದು ಮಂತ್ರ ಮಂತ್ರ ಮಾಡಿ ತರಬೇಕು. ಮತ್ತೆ ಮಾಡೋಣ ಬಿಡು. ಹ್ಞೂ ನೀ ಆಗಲ್ಲ ತಡಿ, ನೋಡ್ಮಂತೀನಿ, ನೀನು ತಲೆ ಕೆಡಿಸ್ಕೊಬೇಡ ಸುಮ್ಕಿರು. ಹ್ಞೂ ಯಾಕೆ ನೀನು ಇಷ್ಟೊಂದು ಟೆನ್ಷನ್ ತಂಬ್ತಿ ಅವ್ರು ಬೇಸ್ಮೆಂಟ್ ಹಾಕಿರತ್ತಿ. ಹ್ಞೂ ಸುಮ್ಕಿರು, ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬಾರ್ದು. ಹೆಂಗೆ ಮಾಡ್ಕೊಂಬಳಿ ಓಟು ಏನೇನು ಏನೇನು ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಕಟ್ಟಿರೋ ಸಾಯುವಾಗ ಯಾರೇನು ಹೊತ್ಕೊಂಡು ಹೋಗಲ್ಲ. ಹ್ಞೂ ಈಗ ನೋಡಿ ಮಹಿ ತಿಂತಾನಲ್ಲ, ಹಿಂಗೆ ತಿನ್ಕೊಂಡು ಚೆನ್ನಾಗಿರ್ಬೇಕಷ್ಟೇ. ಸುಮ್ಮನೆ ತಿಂತಾ ಇರ್ಬೇಕು, ತಿಂದು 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 ಚೆನ್ನಾಗಿರ್ಬೇಕಷ್ಟೇ. ಹೊಟ್ಟೆಗೆ ತಿಂದುಬಿಟ್ರೆ ಅದು ಉಳ್ಕ ಉಳಿಸ್ಬೇಕಷ್ಟೇ. ಹ್ಞೂ ಸುಮ್ಮನೆ ತಿಂದುಬಿಟ್ರೆ ಅದು ಉಳಿಸ್ಬೇಕು. ಮನೆ ಕಟ್ಬೇಕು ಅಂತ ಹೋದ್ರೆ ಇಲ್ಲ ಟೆನ್ಷನ್ ಸಾಕು, ಯಾತ್ರೆಗೆ ಯಾತ್ರೆ ಇಲ್ಲ ಅಂದ್ರೆ ಏನಂತ. ಹ್ಞೂ ಏನು ಸಾಯುವಾಗ ಯಾರೇನು ಹೊತ್ಕೊಂಡು ಹೋಗಲ್ಲ. ಕೋಟಿಗಟ್ಟಲೆ ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಅಪಾರ್ಟ್ಮೆಂಟ್ ಕಟ್ಟಿರೋ ಯಾರೇನು ಅಪಾರ್ಟ್ಮೆಂಟ್ ಹೊತ್ಕೊಂಡು ಹೋಗಲ್ಲ. ಅಪಾರ್ಟ್ಮೆಂಟ್ನಕ್ಕೇನು ಹೊಸ ಮನೆ ಕಟ್ಟ್ಯಾರ ಅಂತ ಹೊಸ ಮನೆಗೆ ಸುತ್ತಿರೋರ್ನ ಯಾರು ಇಕ್ಕೆಂಬುದು ಇಲ್ಲ, ಅಲ್ಲೇ ಉಣಾಕೋದಿಲ್ಲ. ಎಲ್ಲ ತಣ ಪರಿಯಕ ಎಲ್ಲನ ಉಣಾಕ್ತಾರೆ. ಹ್ಞೂ ಎಲ್ಲ ಸ್ಮಶಾನದಾಗ ತಗೊಂಡೋಗಿ ಹಾಕ್ತಾರೆ. ಸ್ಮಶಾನದಾಗ ತಗೊಂಡೋಗಿ ಹೊಲ್ಗೊಳಕ್ಕ ಗುಂಡಿ ತೋಡಿ ಆರಡಿ ಮೂರಡಿ ಅಷ್ಟೇನು. ಹ್ಞೂ ಯಾಕೆ ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ತಿ, ಹಂಗಾರ ಮಾಡ್ಕೊಂಬ ಬಿಡು. ಅದೇನಪ್ಪ ಅದನ್ನೆಲ್ಲ ನೆನೆಸ್ಕೊಂಡ್ರೆ ಅಷ್ಟೇ, ಹಂಗೆ ಅಂದ್ಕೊಂಡು ಸಮಾಧಾನ ಮಾಡ್ಕೊಂತಿ. ನಾನು ಇರೋದಕ್ಕಾಗ್ತಿರ್ಲಿಲ್ವಂತಿ ಮನೆ ಕಟ್ಟಕ್ಕೆ. ಹ್ಞೂ ನಾನು ಇರೋದಕ್ಕೆ ಒಳ್ಳೇದಾಗ್ಲಿಲ್ವಂತೆ, ಆ ಕವನ ಬತ್ತಿದಂಗೆ ಒಳ್ಳೇದಾಗ್ಬಿಡ್ತಂತೆ. ಇವಾಗ ನೋಡ್ರಿ. ಹ್ಞೂ ಹ್ಞೂ ನನಗಂತೂ ಎಷ್ಟು ಹೊಟ್ಟೆ ಉರಿತೈತೆ ಅಂದ್ರೆ ನಿಜವಾಗ್ಲೂ ಏನು ಮಾತಾಡೋಣ ಅನ್ನಿಸ್ತೈತೆ, ಅಷ್ಟು ಬೇಜಾರಾಗ್ತೈತೆ ನನಗೆ. ನೋಡ್ತಾ ಇರ್ರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.